ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ ಗೆಳೆತನ, ಚನ್ನವೀರ ಕಣವಿ. ಗೆಳೆತನ ಪದ್ಯದ ಸಾರಾಂಶ. ಒಂದನೇ ಪ್ಯಾರ. ಜೀವನದ ಅನಂತ ತಾಳಲಾಗದ ನೋವುಗಳನ್ನು, ಕಷ್ಟಗಳನ್ನು, ಅದರ ಕಾವುಗಳನ್ನು ಮೌನದಲ್ಲಿ ನುಂಗಿರುವ ಕವಿಗೆ ಗೆಳೆತನವು ವಿಶಾಲವಾದ ಆಲದ ಮರದಂತೆ ಗೋಚರಿಸುತ್ತದೆ. ಅದರ ತಂಪಾದ ನೆರಳಿನಲ್ಲಿ ತಂಗಲು ಬಯಸುತ್ತಾರೆ. ಗೆಳೆತನವು ಭೂಲೋಕದ ಅಮೃತವಿದ್ದಂತೆ. ಗೆಳೆಯರಿಲ್ಲದ ಜೀವನ ಬದುಕಿಯೂ ಸತ್ತಂತೆ. ಎರಡನೇ ಪ್ಯಾರಾದ ಸಾರಾಂಶ. ಗೆಳೆತನದಲ್ಲಿ ವಂಚನೆ ಇಲ್ಲ, ಚಂಚಲತೆ ಇಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಂಕಾರವಿಲ್ಲ, ಒಬ್ಬರ ಮೇಲೊಬ್ಬರಿಗೆ ದ್ವೇಷವಿಲ್ಲ, ಸಣ್ಣತನದಿಂದ ಯೋಚಿಸುವುದಿಲ್ಲ ಮತ್ತು ಸಂಕೋಚವೆಂಬುದು ಮೊದಲೇ ಇರುವುದಿಲ್ಲ. ಗೆಳೆಯರ ಮನವು ಬಾನಿನಷ್ಟು ಅಗಲವಾಗಿದೆ, ಎದೆಯು ತಿಳಿಯಾದ ಕಲ್ಮಶವಿರದ ಕೊಳದಂತೆ ಇದೆ, ಭಾವವು ಶುದ್ಧವಾದ ಸ್ಫಟಿಕದಂತೆ ಮತ್ತು ಬೆಳದಿಂಗಳಿನಂತೆ ಇದೆ. ಮೂರನೇ ಪದ್ಯದ ಸಾರಾಂಶ. ಗೆಳೆತನದ ಶುಚಿರುಚಿಯು ಉಪ್ಪಿಗಿಂತಲೂ ಹೆಚ್ಚು ರುಚಿಯುಳ್ಳದ್ದು, ತಾಯಿಯ ಬಂಧುತ್ವಕ್ಕಿಂತಲೂ ಹೆಚ್ಚು. ಆದರೆ ಇದರ ರುಚಿಯನ್ನು ಕಂಡ ಕಂಡವರೆಲ್ಲರೂ ಕಾಣಲಾಗುವುದಿಲ್ಲ. ಯಾರು ಗೆಳೆತನವನ್ನು ಮಾಡಿರುತ್ತಾರೋ ಅವರು ಮಾತ್ರ ಇದರ ಪಕ್ವತೆಯನ್ನು ಅರಿಯಬಲ್ಲರು. ನಾಲ್ಕನೇ ಪದ್ಯದ ಸಾರಾಂಶ. ಕಷ್ಟಪಟ್ಟು ಸಂಪಾದಿಸಿದ ಪ್ರೀತಿಯನ್ನು ಜೀವನದ ಆಗು ಹೋಗುಗಳಿಗೆ ವಕ್ರವಾಗದಂತೆ ಕಾಪಾಡಿಕೊಳ್ಳಬೇಕು. ಗೆಳೆಯರು ಸುಖ ದುಃಖಗಳಲ್ಲಿ ಸಹಭಾಗಿಯಾಗಿ ಜೀವನದ ರಸಪಾಕದಂತೆ ಸರಸ ವಿರಸಗಳಲ್ಲಿ ತಪ್ಪು ಒಪ್ಪುಗಳನ್ನು ಒಪ್ಪಿಕೊಂಡು ಒಬ್ಬರಿಗಾಗಿ ಒಬ್ಬರು ಗಂಧದಂತೆ ಜೀವ ತೇಯ್ದು ಬಾಳುವರು ಎಂದು ಕವಿ ಚನ್ನವೀರ ಕಣವಿಯವರು ಹೇಳಿದ್ದಾರೆ.